ನಾಗಾವಿನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಸಂವಿಧಾನ ಸಂರಕ್ಷಣಾ ಸಮಿತಿ ಹಮ್ಮಿಕೊಂಡಿದ್ದ ಭೀಮನಡೆ ಪಥಸಂಚಲನ ಕಾರ್ಯಕ್ರಮದ ಬಗ್ಗೆ ಬಿಜೆಪಿಯವರು ಸಮಾಜಕ್ಕೆ ತಪ್ಪು ಮಾಹಿತಿ ನೀಡುತ್ತಿದ್ದಾರೆ ಎಂದು ದಲಿತ ಪ್ಯಾಂಥರ್ ರಾಜ್ಯಾಧ್ಯಕ್ಷ ಮಲ್ಲಪ್ಪ ಹೊಸಮನಿ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. ಪಟ್ಟಣದ ಬುದ್ಧ ಮಂದಿರದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನ ಸಂರಕ್ಷಣಾ ಸಮಿತಿ ಹಮ್ಮಿಕೊಂಡಿದ್ದ ಭೀಮನಡೆ ಪಥಸಂಚಲನ ಕಾರ್ಯಕ್ರಮದ ಬಗ್ಗೆ ಬಿಜೆಪಿಯವರು ಸಮಾಜಕ್ಕೆ ತಪ್ಪು ಮಾಹಿತಿ ನೀಡುತ್ತಿದ್ದಾರೆ. ನಾವು ಯಾರು ಆರ್ಎಸ್ಎಸ್ ಪಥಸಂಚಲನಕ್ಕೆ ವಿರೋಧ ಮಾಡಿಲ್ಲ. ಆರ್ಎಸ್ಎಸ್ ಅವರು ಸರ್ಕಾರದ ಅನುಮತಿ ಪಡೆದು ಕಾರ್ಯಕ್ರಮ ಮಾಡಲಿ ಎಂದು ನಾವು ಹೇಳಿದ್ದೇವೆ. ಆದರೆ ನಮ್ಮ ಕ್ಷೇತ್ರದ ಶಾಸಕರಿಗೆ ಸೊಲ್ಲಾಪುರ ಮೂಲದ ಓರ್ವ ವ್ಯಕ್ತಿ ಕೊಲೆ ಬೆದರಿಕೆ ಹಾಕಿ ಅವರ ಕುಟುಂಬಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಕ್ಕಾಗಿ ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನ ಎಂದು ಮಾಡುತ್ತಾರೆ, ಅದೇ ದಿನ ನಾವು ಸಹ ಮಾಡುತ್ತೇವೆ ಎಂದು ಹಲವು ಸಂಘಟನೆಗಳು ಚಿತ್ತಾಪುರ ತಹಸೀಲ್ದಾರರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದೆವು. ಆರ್ಎಸ್ಎಸ್ ಸಂಘಟನೆಗೆ ಪಥಸಂಚಲನ ಅವಕಾಶ ನೀಡಬಾರದು ಎಂದು ಮನವಿ ಮಾಡಿದ್ದು, ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಎರಡೂ ಮನವಿಯನ್ನು ತಿರಸ್ಕರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ ಬೆಣ್ಣೂರ್ಕರ್, ಎಂಎ ರಶೀದ್, ಮಲ್ಲಿಕಾರ್ಜುನ ಬೊಮ್ಮನಳ್ಳಿ, ಮಲ್ಲಿಕಾರ್ಜುನ ಮೋಡ್ಬಳಕರ್, ಭೀಮಸಿಂಗ್ ಚೌಹಾಣ್, ನಿಂಗಣ್ಣ ಹೆಗಲೇರಿ, ಜಗನ್ನಾಥ ಮೋಡ್ಬಳಕರ್, ಬಸವರಾಜ ಮೋಡ್ಬೋಳ, ಮಹಾದೇವ ರಾಠೋಡ್ ಸೇರಿದಂತೆ ಅನೇಕರು ಇದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, ಚಿತ್ತಾಪುರ.
ನಮ್ಮ ಕ್ಷೇತ್ರದ ಶಾಸಕರಿಗೆ ಆರ್ ಎಸ್ ಎಸ್ ಕಾರ್ಯಕರ್ತದಂತ ಸೋಲಾಪುರದ ಒಬ್ಬ ವ್ಯಕ್ತಿ ಕೊಲೆ ಬೆದರಿಕೆ ಹಾಕಿ ಅವರ ಕುಟುಂಬಕ್ಕೆ ಅವ್ಯಾಸ ಶಬ್ದಗಳನ್ನು ನಿಂದನೆ ಮಾಡಿದಕ್ಕಾಗಿ ಆರ್ ಎಸ್ ಎಸ್ ಪಥಸಂಚಲನ ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿ ಯಾವ್ರು ಎಂದ ಮಾಡ್ತಾರ ಅದೇ ದಿನ ನಾವು ಸಹಿತ ಮಾಡ್ತೀವಿ ಅಂತೇಳಿ ಎಲ್ಲಾ ಸಂಘ ಚ- ಎಲ್ಲಾ ಚಿತ್ತಾಪುರ ಜನತೆ ಮತ್ತು ಇನ್ನಿತರ ಕೆಲವು ಸಂಘಟನೆಗಳು ಮಾನ್ಯ ತಹಸೀಲ್ದಾರರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆವು. ಆ ಮನವಿ ತಕ್ಕಂಗೆ ಅವಾಗ ಏನಿತ್ತಂತಂದ್ರೆ ಅವನು ಇನ್ನೂ ಬೇಲ್ ಆಗಿದ್ದಿಲ್ಲ. ಒಬ್ಬ ನಮ್ಮ ಕ್ಷಾತ್ರ ಕ್ಷೇತ್ರದ ಶಾಸಕರಿಗೆ ಕೊಲೆ ಮಾಡ್ತೀನಂತ ಒಂದು ದೇಶದ್ರೋಹಿ ಸಂಘಟನೆ ಆದಂತ, ದೇಶ ಪ್ರೇಮದ ಹೆಸರಿನ ಮೇಲೆ ದೇಶದ್ರೋಹ ಕೆಲಸ ಮಾಡ್ಕಂತ ಆರ್ ಎಸ್ ಎಸ್ ಸಂಘಟನೆ ಬೇಗ ಅವಕಾಶ ಕೊಡಬಾರದು ಅಂತೇಳಿ ನಾವು ಲಿಖಿತವಾಗಿ ಚಿತ್ತಾಪುರದಲ್ಲಿ ನಾವು ತಹಸೀಲ್ದಾರ್ಗೆ ಮನವಿಯನ್ನು ಕೊಟ್ಟಿದ್ದೆವು. ಅದಕ್ಕಾಗಿ ಮಾನ್ಯ ತಾಲೂಕಾಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ನಮಗೂ ಬೇಡ ಅವ್ರಿಗೂ ಬೇಡ ಅಂತೇಳಿ ಎರಡೂ ಅರ್ಜಿಗಳನ್ನು ತಿರಸ್ಕಾರ ಮಾಡಿದರು. ಆ ತಿರಸ್ಕಾರ ಮಾಡಿದ ಮೇಲೆ ನಾವು ಕಾನೂನಿಗೆ ಗೌರವ ಕೊಟ್ಟು ನಾವು ಮುಂದೆ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿಲ್ಲ.
ಅದ್ರ ಜೊತೆ ಜೊತೆಗೇನೆ ನಾವು ಅವರು ನ್ಯಾಯಾಲಯದ ಮೊರೆ ಹೋದ್ರು, ನಾವು ಸಹಿತ ಜಿಲ್ಲಾಧಿಕಾರಿಗಳಿಗೆ ಮೊರೆ ಹೋದೆವು. ನಮ್ಮಲ್ಲಿ ಇರ್ಕ ಚಿತ್ತಾಪುರ ಪಟ್ಟಣದಲ್ಲಿ ನಾವು ಮಾಡ್ಲಿ, ನಾವು ಕಾನೂನು ಚೌಕಟ್ಟಿನಲ್ಲಿ ಮಾಡ್ಲಿ. ಆದ್ರೆ ಈಗ ಸದ್ಯ ವಾತಾವರಣ ಒಂದು ಭಯದ ವಾತಾವರಣ. ಆರ್ ಎಸ್ ಎಸ್ ನವರು ಬಂದು ಚಿತ್ತಾಪುರದಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡತ್ತಾರ ಮತ್ತು ಕೋಮು ಸೌಹಾರ್ದತೆ ಕೆಡಿಸ್ಬೇಕಲ್ಲತ್ತಾರ. ಅಶ ಶಾಂತಿ ಇದ್ದ ತಾಲೂಕವನ್ನು ಅಶಾಂತಿ ವಾತಾವರಣ ನಿರ್ಮಾಣ ಮಾಡಿ ಚಿತ್ತಾಪುರವನ್ನು ದಂಗಲ್ ಎಬ್ಬಿಸಿ ಇಡೀ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೆಟ್ಟ ಹೆಸರು ತರಕಂತ ಪ್ರಯತ್ನ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನವ್ರು ಮಾಡತ್ತಾರ. ಅವ್ರಿಗೆ ನಮ್ಮ ಮೇಲೆ ಮಾಡಕ್ ಅವಕಾಶ ಕೊಡಬಾರ್ದು ಅಂತೇಳಿ ನಮ್ಮದು ವಾದ ಇತ್ತು. ಕೊನೆಗೆ ನಾವು ನಾವು ಅವರಿಗೆ ನ್ಯಾಯ ಸರ್ಕಾರನೇ ನ್ಯಾಯಾಲಯವನ್ನೆಲ್ಲ ಸರ್ಕಾರವೇ ಸರ್ಕಾರನೇ ಸಹಿತ ಇವತ್ತು ನಮ್ಮ ತಾಲೂಕು ಆಡಳಿತ ಕೆಲವೊಂದು ಷರತ್ತುಗಳ ಬದ್ಧವಾಗಿ ಅವ್ರಿಗೆ ಏನಪ್ಪಾ ಅಂದ್ರೆ ಅನುಮತಿ ನೀಡ್ತಾರೆ. ಅನುಮತಿ ನೀಡಿದ ಮೇಲೆ ನಾವು ಅದೇ ತಾರೀಕು ಮಾಡ್ತೀವಿ ಅಂತ ನಾವೇನ್ ನೆಟ್ಟ ಇರಲಿಲ್ಲ. ನಾವು ಯಾವಾಗಲೂ ಕಾನೂನಿಗೆ ಗೌರವ ಕೊಡ್ಬೇಕು ಕೊಡುವಂತ ಜನ. ನಾವು ಸಂವಿಧಾನಕ್ಕೆ ಗೌರವ ನೀಡಿ ದೇಶದ ಕಾನೂನಿಗೆ ಗೌರವ ನೀಡ್ಕಂತ ನಾವು ಸಂವಿಧಾನ ಸಂರಕ್ಷಣಾ ಸಮಿತಿಯಲ್ಲಿ ಎಲ್ಲಾ ಸಮಾಜದ ಮುಖಂಡರು ಸೇರ್ಕೊಂಡಿದ್ದೆವು. ಇವತ್ತು ಕೆಲವರು ಜನ ಹೇಳಿದ್ರ ಅವತ್ತೇನಪ್ಪಾ ಅಂದ್ರ ಪಥಸಂಚಲನದಲ್ಲಿ ರೊಕ್ಕ ಕೊಡ್ತಾರೆ ಸರ್ ಅಂತೇಳಿ. ನಮ್ಮಲ್ಲಿ ಇರ್ಕಂತ ದುಡ್ಡು ಕೊಟ್ಟು ಕರ್ಕಂತ ಯಾವ ಸಮಾಜದ ಮುಖಂಡರ ಬಳಿ ಅಷ್ಟು ಕರೋಡೋಪತಿ ಮನುಷ್ಯರಲ್ಲ ನಮ್ಮಲ್ಲಿ ಯಾರು ಇಲ್ಲ. ನಮ್ಮಲ್ಲಿ ಸ್ವಯಂ ಪ್ರೇರಿತವಾಗಿ ಸಂವಿಧಾನವನ್ನು ಒಪ್ಪಿಕೊಂಡಂತ ಜನ ಇವತ್ತು ಎಲ್ಲರೂ ಅವ್ರವ್ರು ನಮ್ಮೆಲ್ಲಾ ಸಮಾಜದವರು ಇಡೀ ಚಿತ್ತಾಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ಸಂವಿಧಾನ ಸಂರಕ್ಷಣಾ ಸಮಿತಿ ಏನ ಇಪ್ಪತ್ತೊಂದು ಸಮಾಜದ ಮುಖಂಡರುಗಳರ ಅವರು ಸ್ವಯಂ ಪ್ರೇರಿತವಾಗಿ ಕೆಲಸ ಮಾಡಿ ಸ್ವಯಂ ಪ್ರೇರಿತವಾಗಿ ಕಾರ್ಯಕರ್ತರು ಏನಪ್ಪಾ ಅಂದ್ರೆ ಬಂದಂತ ಈ ಕಾರ್ಯಕ್ರಮ. ಆದ್ರೆ ವಿನಾಕಾರಣ ಡಂಬಾಚಾರಿಗಾಗಿ ನೀಲಿ ಧ್ವಜ ಹಿಡ್ಕೊ ಬಿಜೆಪಿ ಮುಖಂಡರು ಕೆಲವರು ಹೇಳಿದ್ರು, ಡಂಬಾಚಾರಕ್ಕಾಗಿ ನೀಲಿ ಧ್ವಜ ಹಿಡಿತಾರ, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ತತ್ವವನ್ನೇ ಪಾಲನೆ ಮಾಡಲ್ಲ ಅಂತೇಳಿ. ಇವರು ಬಿಜೆಪಿ ಮತ್ತು ಆರ್ ಎಸ್ ಎಸ್ ನವರಿಂದ ನಾವು ಪಾಠ ಕಲಿಕಂತ ಅವಶ್ಯಕತೆ ಇಲ್ಲ. ಈ ತಾಲೂಕಿನಲ್ಲಿ ಇತಿಹಾಸ ನಿರ್ಮಾಣ ಮಾಡಿರ್ತಕ್ಕಂತ ಒಂದು ಕಾರ್ಯಕ್ರಮ ಯಾವ ರೀತಿ ಆರ್ ಎಸ್ ಎಸ್ ನವರಿಗೆ ಏನು ಮುಂಜಾನೆ ತಹಸೀಲ್ದಾರ್ ಮೇಲೆ ಒಂದು ಆರೋಪ ಮಾಡ್ತಾರ ಅವರು. ನಮಗ ತಹಸೀಲ್ದಾರ್ ಅವರು ಆದೇಶ ಏನ್ ಕೊಟ್ಟಿದ್ರು ಅಂದ್ರ ನಮ್ಮಲ್ಲಿ ಸ್ಥಳೀಯರಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬೆಣ್ಣೂರ್ಕರ್ ಮತ್ತು ನಾವು ಕೂಡಿ ಲಿಖಿತವಾಗಿ ಅರ್ಜಿ ಸಲ್ಲಿಸಿದೆವು. ಆರ್ ಎಸ್ ಎಸ್ ಸ್ಥಳೀಯವಾಗಿ ಯಾರು ಅರ್ಜಿ ಸಲ್ಲಿಸಿಲ್ಲ ಇಲ್ಲಿವರೆಗೂ ತಹಸೀಲ್ದಾರ್ಗ. ಅವ್ರು ಯಾರಂದ್ರ ಅಶೋಕ್ ಪಾಟೀಲ್ ನಮ್ಮವರು ಚಿಂಚೋಳಿದವ್ರು. ಅವರು ಚಿಂಚೋಳಿದವ್ ಬಂದು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಮಾಡ್ತೇನೆ ಅಂತೇಳಿ ಅಂತೇಳಿ ಏನು ಇದು ಕೊಟ್ಟಿದ್ರು. ಅದಕ್ಕೆ ಏನಪ್ಪಾ ಅಂದ್ರೆ ಅವರು ಹೊರಗಿನವ್ರಲ್ಲ ಅಂತೇಳಿ ಷರತ್ತುಬದ್ಧವಾಗಿ ಅವ್ರಿಗೆ ಅನುಮತಿ ನೀಡಿರ್ಬೋದು. ಆದ್ರೆ ನಾವು ಸ್ಥಳೀಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಬೆಣ್ಣೂರ್ ಅವರು ನಾವು ಕೂಡಿ ಒಂದು ಲೆಟರ್ ಕೊಟ್ಟಾಗ ನಮ್ಮ ಆದೇಶದ ತಹಸೀಲ್ದಾರರು ಮಲ್ಲಿಕಾರ್ಜುನ್ ಬೆಣ್ಣೂರ್ ಅವರು ಲಿಖಿತವಾಗಿ ಅರ್ಜಿ ಕೊಟ್ಟರು. ಅದಕ್ಕೆ ನಮಗೆ ಯಾವುದೇ ಷರತ್ತು ಬಂದಿರ್ಲಾರ್ದಂತ ಒಂದು ಒಂದು ನಮ್ಗೆ ಆದೇಶ ನೀಡ್ಯದ. ಯಾಕೆ ಪೊಲೀಸ್ ಇಲಾಖೆಯವರು ಕೊಟ್ಟಿದಾರ. ಚಿತ್ತಾಪುರದಲ್ಲಿ ಯಾವುದೇ ಒಬ್ಬ ನಮ್ಮ ನಮ್ಮ ಭೀಮ ಪಥ ಸಂಚಲನ ಕಾರ್ಯಕ್ರಮ ಸಂವಿಧಾನ ಸಂರಕ್ಷಣಾ ಸಮಿತಿಗೆ ಯಾರು ತಕರಾರು ಅರ್ಜಿ ಸಲ್ಲಿಸಿದಾರ. ಒಂದ್ ವೇಳೆ ನೀವು ಅಂತ ಒಟ್ಟು ಧೈರ್ಯವಂತರು ಒಟ್ಟು ತಾಕತ್ತು ನಿಮಗಿತ್ತು ಅಂದ್ರೆ ನೀವು ತರ ಅರ್ಜಿ ಕೊಡಬೇಕಿತ್ತು ತಹಸೀಲ್ದಾರ್. ಈ ಸಂವಿಧಾನ ಸಂರಕ್ಷಣಾ ಸಮಿತಿಯವ್ರಿಗೆ ನಾವು ಪಥಸಂಚಲನ ಮಾಡಕ್ ಕೊಡಂಗಿಲ್ಲ ಅಂತ ಹೇಳಿ ಅವಾಗ ನಾವು ಮುಂದೆ ನಿರ್ಣಯ ಮಾಡ್ತಿದ್ದೆವು. ಆದ ಕಾರಣ ಬಿಜೆಪಿಯಲ್ಲಿ ಕೆಲವು ಯಾವುದೇ ಅವ್ರಿಗೆ ಒಂದು ಹತಾಶೆ ಭಾವನೆ ಆಗಿದೆ. ಮೊನ್ನೆ ಕಾರ್ಯಕ್ರಮ ಜನ ಸೇರಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದಕ್ಕಾಗಿ ಅವ್ರಿಗೆ ಸಹಿಸ್ಕೊಳ್ಳಲಾರ್ದಾಗೆ ಅನ್ನ ಜೀರ್ಣ ಆಗ್ಲಾರ್ದಕ್ಕಾಗಿ ಅವ್ರ ಹತಾಶೆ ಭಾವನದಿಂದ ಇವತ್ತು ಚಿತ್ತಾಪುರ ತಾಲೂಕಿನ ಬಿಜೆಪಿ ಮುಖಂಡರು ಆರೋಪ ಮಾಡಿದ್ದಕ್ಕೆ ಸತ್ಯಕ್ಕೆ ದೂರವಾಗಿದೆ. ಈಗಾದರೂ ಕಲ್ಕೋಬೇಕು. ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಕೆಲವರು ಘೋಷಣೆ ಕೂಗಿದಾರ ಅಂತ ಹೇಳ್ತಾರ ಅವರು. ಪ್ರಿಯಾಂಕ್ ಖರ್ಗೆ ಅವರು ಸಂವಿಧಾನದ ಪರವಾಗಿ ಹೋರಾಟ ಮಾಡ್ಕಂತ ಒಬ್ಬ ವ್ಯಕ್ತಿ ಮತ್ತು ಸಂವಿಧಾನದ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡು ಸಂವಿಧಾನದ ಪರವಾಗಿ ಇಡೀ ದೇಶದಾದ್ಯಂತ ಹೋರಾಟ ಮಾಡ್ಕಂತ ಪ್ರಿಯಾಂಕ್ ಖರ್ಗೆ ಅವರು ಅಂತೇಳಿ ಅವ್ರ ಪರವಾಗಿ ಘೋಷಣೆ ಕೂಗಿರ್ಬೋದು. ಅದು ನಮ್ಗೆ ಇದು ಅಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ಯಾರು ಮಾಡಿಲ್ಲ. ಆದ್ರೆ ಸಂವಿಧಾನ ಪರವಾಗಿ ಇವ್ರು ಹೋರಾಟ ಮಾಡತ್ತಾರ ಪ್ರಿಯಾಂಕ್ ಖರ್ಗೆ ಅಂತೇಳಿ ಕೆಲವು ಏನಪ್ಪಾ ಅಂದ್ರ ನಮ್ಮ ಸಂವಿಧಾನ ಸಂರಕ್ಷಣಾ ಸಮಿತಿ ಪದಾಧಿಕಾರಿಗಳು ಘೋಷಣೆ ಕೂಗಿರ್ಬೋದು. ಅದ್ರ ಬಗ್ಗೆ ಇವರು ಅದು ಬಾಬಾ ಸಾಹೇಬ್ ಅವರ ಇತಿಹಾಸ ಎಲ್ಲರಿಗೂ ಗೊತ್ತದ. ಬಿಜೆಪಿ ಅವ್ರು ಹೇಳಿ ಕಳ್ಸೋದೇನ್ ಬ್ಯಾಡ ನಮಗ. ಬಾಬಾ ಸಾಹೇಬ್ರ ಇತಿಹಾಸ, ಬಾಬಾ ಸಾಹೇಬ್ರ ಬಗ್ಗೆ ನಾವೇನು ಇದೇನ್ ಪಾರ್ಟಿ ಅಲ್ಲ, ಪಕ್ಷ ಅಲ್ಲ, ರಾಜಕೀಯ ಮಾಡೋ ವೇದಿಕೆಯಲ್ಲಿ ರಾಜಕೀಯ ಮಾಡೋಣ. ಆದ್ರೂ ಸಂವಿಧಾನದ ಒಂದು ವಿಷಯ ಬಂದಾಗ ಚಿತ್ತಾಪುರದಲ್ಲಿ ಯಾರು ರಾಜಕೀಯ ಮಾಡೋದು ಅವಶ್ಯಕತೆ ಇಲ್ಲ. ಸುಳ್ಳು ಆರೋಪ ಮಾಡಿ ಕೆಲವೊಬ್ರು ಹೇಳಿದ್ರು ಬಿಜೆಪಿ ಮುಖಂಡರು ಅಶಾಂತಿ ವಾತಾವರಣ ಯಾರು ಮೂರ್ಸಲತ್ತಾರ ಅಂತೇಳಿ ಜನಕದ ಅಂತ ಗೊತ್ತಾಗ್ಯದ ಅಂತ ಹೇಳಿದ್ರ ಬಹಿರಂಗ ಪಡಿಸ್ರಿ. ಆರ್ ಎಸ್ ಎಸ್ ನವರೇ ಅಶಾಂತಿ ವಾತಾವರಣ ನಿರ್ಮಾಣ ಮಾಡಕ್ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಕ್ ಒಂದು ಕಾರ್ಯಕ್ರಮ ಹಾಕೊಂಡ್ರು ಅವರು. ಅವ್ರು ಯಾಕೆ ಹಾಕೊಂಡ್ರು? ಅವ ಒಬ್ಬ ಪ್ರಿಯಾಂಕ್ ಖರ್ಗೆ ಕೊಲೆ ಮಾಡ್ತೀನಿ ಅಂತ ಹೇಳೋ ವ್ಯಕ್ತಿ ಅರೆಸ್ಟ್ ಆದ ಮರುದಿನ ಬಂದು ಅವ ಹದಿನಾರನೇ ತಾರೀಕು ಅರೆಸ್ಟ್ ಆಗ್ತಾನ, ಹದಿನೆಂಟನೇ ತಾರೀಕು ಬಂದು ಮನವಿ ಕೊಡ್ತಾರ, ನಾವು ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಮಾಡ್ತೀವಿ ಅಂತೇಳಿ. ಅದ್ರ ಉದ್ದೇಶ ಏನಂದ್ರ ಅಂದ್ರ ನಾವು ಭಯಾನಕ ವಾತಾವರಣ ನಿರ್ಮಾಣ ಮಾಡ್ಬೇಕು. ಇಲ್ಲಿ ಕೈಯಲ್ಲಿ ಬಡಿಗೆ ಇವತ್ತು ನೋಡಿರ್ಬೋದು, ಆರ್ ಎಸ್ ಎಸ್ ನವ್ರ ಕೈಯಲ್ಲಿ ಬಡಿಗೆ ಹಿಡ್ಕೊಂಡು ಪಥಸಂಚಲನ ಮಾಡ್ತಾರ. ಆದ್ರ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡ್ಲಕ. ಆದ್ರ ನಾವು ಪಥಸಂಚಲನ ಮಾಡಿದ್ದು ಸಂವಿಧಾನದ ಪೀಠಿಕೆ ಮತ್ತು ಸುಮಾರು ಇಪ್ಪತ್ತೆರಡು ಇಪ್ಪತ್ತೊಂದು ಜನ ಮಹಾನಾಯಕರ, ಸಮಾಜದ ಮಹಾನ ಮಹಾನ ಗುರುಗಳ ಭಾವಚಿತ್ರದ ಮತ್ತು ಕೈಯಲ್ಲಿ ಯಾವುದೇ ಒಂದು ಮಾರ್ಕಾಸ್ತ್ರ ಇರ್ಲಾರ್ದಂಗ ಒಂದು ಶಿಸ್ತುಬದ್ಧವಾಗಿ ಪಥಸಂಚಲನ ಮಾಡಿದೆವು. ಆದ್ರೆ ನಮ್ಮ ಯೋಗ್ಯತೆ ಏನು, ನಮ್ಮ ಪಥ ನಮ್ಮ ಶಿಸ್ತು ಶಿಸ್ತುಬದ್ಧತೆ ಯಾವ ರೀತಿ ಅಂದ್ರೆ ಸಂವಿಧಾನದ ಪರವಾಗಿ ಹೋರಾಟ ಮಾಡ್ಕಂತ ಈ ಸಮಾಜ ಕೇವಲ ಆರ್ ಎಸ್ ಎಸ್ ದವರು ಬಂದು ಕೇವಲ ಅವರು ಖಾಲಿ ಒಂದು ಸ್ವಲ್ಪ ಜನ ತಂದು ಇವಾಗ ಜೈ ಶ್ರೀರಾಮ್ ಅಂತ ಘೋಷಣೆ ಹೋದ್ರು. ಆರ್ ಎಸ್ ಎಸ್ ಗೆ ಜೈ ಶ್ರೀರಾಮ್ ಏನ್ ಸಂಬಂಧ? ದೇಶಭಕ್ತಿ ಅಂತಾರ. ಇವತ್ತು ಒಬ್ರು ಒಬ್ಬ ಆರ್ ಎಸ್ ಎಸ್ ಪಥಸಂಚಲನ ಮಾಡ ಕೈಯಲ್ಲಿ ತ್ರಿವರ್ಣ ಧ್ವಜ ಧ್ವಜ ಹಿಡಿದಿಲ್ಲ ಅವರು. ಇವತ್ತು ನಾವು ತ್ರಿವರ್ಣ ಧ್ವಜ ಹಿಡ್ಕೊಂಡು ಇವತ್ತೇನಪ್ಪಾ ಅಂದ್ರೆ ಪಥಸಂಚಲನ ಮಾಡಿ ನಾವು ಅವ್ರಿಗಿನ್ನ ಮೂರ್ ಪಟ್ಟಲ್ಲ ಐದು ಪಟ್ಟು ನಮ್ಮ ಮೇಲೆ ದೇಶಭಕ್ತಿ ಅದ. ಇವತ್ತು ಏನು ವೇದಿಕೆ ಮೇಲೆ ಎಲ್ಲರೂ ಇದ್ದಾರಲ್ಲ, ಇವರೆಲ್ಲ ದೇಶಭಕ್ತರು. ನಾವು ಅವರಂತ ನಕಲಿ ದೇಶಭಕ್ತಿ ನಮ್ಗೆ ಬಿಜೆಪಿ ಆರ್ ಎಸ್ ಎಸ್ ಅವ್ರು ನಕಲಿ ದೇಶಭಕ್ತರು. ನಾವು ನಿಜವಾದಂತ ದೇಶಭಕ್ತಿ, ದೇಶದ ನಡೆಯತಂತ ಸಂವಿಧಾನದ ಪೀಠಿಕೆ ಮೆರವಣಿಗೆ ಮತ್ತು ನಮ್ಮಲ್ಲಿ ಇರ್ತಕ್ಕಂತ ಒಂದು ಶಾಂತಿಯ ಸಂದೇಶ ಸಾರ್ಬೇಕು, ಎಲ್ಲಾ ಸಮಾಜದ ಮಹಾನಾಯಕರುಗಳ ಒಂದು ಶಾಂತಿ ಸಂದೇಶದ ಅಂತೇಳಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದೆವು. ಅದಕ್ಕೆ ಬಿಜೆಪಿ ಅವ್ರು ಅರ್ಥ ಮಾಡ್ಬೇಕು, ಎಂತ ಕ್ಷುಲ್ಲಕ ರಾಜಕಾರಣ ಬಿಡ್ರಿ, ನೀವು ನೀವು ಬೇರೆ ಕೆಲಸ ಮಾಡ್ಲಕ್ಕ ಬೇರೆ ಹುಡ್ಕೋರಿ. ಅದ್ರ ಸಮಾಜದ ಇವತ್ತು ಎಲ್ಲಾ ಸಮಾಜದವ್ರು ಕೂಡಿ ಕಾರ್ಯಕ್ರಮ ಮಾಡಿದಕ್ಕ ನಿಮ್ಮ ಹೊಟ್ಟೆ ಕಿಚ್ಚಲಿಂತ ಮಾತಾಡೋದು ತಡಿಬೇಕಂತೇಳಿ ಇವತ್ತು ನಾವು ಹೇಳ್ತಾ ಇದ್ದೇವೆ. ಮತ್ತು ಹೆಚ್ಚಿನದಾಗಿ.